ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ಅಕ್ಷರಗಣ ಛಂದಸ್ಸು ಅಂದ್ರೇನು ಅನ್ನೋದನ್ನು ವಿವರವಾಗಿ ತಿಳಿಸಿದ್ದೆ. ಅಕ್ಷರಗಣ ಛಂದಸ್ಸಿನಲ್ಲಿ ಅಕ್ಷರಗಳ ಸಂಖ್ಯೆಯೇ ಪ್ರಧಾನವಾಗಿರುತ್ತೆ. ಇಲ್ಲಿ ಮಾತ್ರೆಗಳ ಲೆಕ್ಕಾಚಾರವನ್ನು ಗಣನೆಗೆ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿದ್ದೆ. ಅಕ್ಷರಗಣ ಛಂದಸ್ಸಿನಲ್ಲಿ ಯಗಣ, ಮಗಣ, ತಗಣ, ರಗಣ, ಜಗಣ, ಬಗಣ, ನಗಣ, ಸಗಣ ಎಂಬ ಎಂಟು ಗಣಗಳು ಮುಖ್ಯವಾಗಿ ಪಾತ್ರವನ್ನು ವಹಿಸ್ತವೆ. ಅದರಲ್ಲಿ ಪ್ರತಿಯೊಂದು ವೃತ್ತವೂ ಸಹ ತನ್ನದೇ ಆದಂತಹ ಗಣವಿನ್ಯಾಸವನ್ನು ಒಳಗೊಂಡಿರುತ್ತೆ ಅಂತ ಹೇಳಿದ್ದೆ. ಈ ದಿನ ನಾವು ಉತ್ಪಲಮಾಲ ವೃತ್ತವನ್ನು ತಿಳ್ಕೊಳ್ಳೋಣ. ಉತ್ಪಲಮಾಲ ವೃತ್ತ. ಉತ್ಪಲಮಾಲ ವೃತ್ತವೂ ಸಹ ನಾಲ್ಕು ಸಾಲಿನ ಪದ್ಯವಾಗಿರುತ್ತದೆ. ಪ್ರತಿ ಸಾಲಿನಲ್ಲಿ ಇಪ್ಪತ್ತು ಅಕ್ಷರಗಳಿರುತ್ತವೆ. ಭ ರ ನ ಭ ಬ ರ ಎಂಬ ಆರು ಗಣಗಳ ಜೊತೆಗೆ ಮೇಲೆ ಒಂದು ಲಘು ಮತ್ತು ಒಂದು ಗುರು ಕಂಡುಬರುತ್ತೆ ಇಲ್ಲಿ ಚಂಪ ಉತ್ಪಲಮಾಲ ವೃತ್ತದಲ್ಲಿ. ಉದಾಹರಣೆಯಾಗಿ ಪಂಪನ ವಿಕ್ರಮಾರ್ಜುನ ವಿಜಯದ ಸಾಲುಗಳನ್ನು ನೋಡೋಣ. ಚಾಗದ ಭೋಗದಕ್ಕರದ ಗೇಯದ ಗೊಟ್ಟಿಯ ಲಂಪಿ ನಿಂಪುಗಳ್ ಗಳ್ಗಾಗರವಾದ. ಇಲ್ಲಿ ನೋಡಿ, ಮೂರು ಮೂರು ಅಕ್ಷರಗಳಿಗೆ ಒಂದು ಗಣವನ್ನಾಗಿ ಮಾಡ್ಕೊಳ್ಬೇಕು. ಮೂರು ಮೂರು ಅಕ್ಷರಗಳನ್ನು ಎಣಿಸ್ಕೊಂಡು ಗಣ ವಿಂಗಡಣೆಯನ್ನು ಮಾಡ್ಕೊಳ್ಬೇಕು ಮೊದಲನೇದಾಗಿ. ನಂತರ ಪ್ರಸ್ತಾರವನ್ನು ಹಾಕಬೇಕು. ಚ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ಲಘು, ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಗ ಲಘುವಾಗಿದೆ, ದ ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿರೋದ್ರಿಂದ ಗುರುವಾಗಿದೆ, ಲಘು ಲಘು ಲಘು, ಗೆ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಯ ಲಘು ಆಗಿದೆ, ದ ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ, ಲಘು ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರುವಾಗಿದೆ, ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರುವಾಗಿದೆ, ಪು ಲಘು, ಇಲ್ಲಿ ಗ ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿರೋದ್ರಿಂದ ಗುರುವಾಗಿದೆ. ಇಲ್ಲಿ ಗಮನಿಸಿ, ಭಗಣ ರಗಣ ನಗಣ ಭಗಣ ಬಗಣ ರಗಣಗಳು ಬಂದು ಮೇಲೆ ಒಂದು ಲಘು ಒಂದು ಗುರು ಬಂದಿದೆ. ನಂತರ ಎರಡೇ ಎರಡನೇ ಸಾಲನ್ನು ಗಮನಿಸಿ. ಗಳ್ಗಾಗರವಾದ ಮಾನಸರೇ ಮಾನಸರಂತವರಾಗಿ ಪುಟ್ಟಲೆ. ಇಲ್ಲೂ ಸಹ ಮೂರು ಮೂರು ಅಕ್ಷರಗಳಿಗೆ ಗಣ ವಿಂಗಡಣೆ ಮಾಡ್ಕೊಳ್ಬೇಕು ಮೊದಲು. ನಂತರ ಪ್ರಸ್ತಾರ ಹಾಕಿದಾಗ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ಲಘು, ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು, ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ಲಘು ಲಘುಗಳು.
ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಲಘು ಲಘು, ದೀರ್ಘಾಕ್ಷರ ಗುರು, ಗಿ ಲಘುವಾಗಿದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ. ಇಲ್ಲಿ ಲಘು, ಲೇ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು. ಇನ್ನೊಂದು ಉದಾಹರಣೆಯನ್ನು ಗಮನಿಸಿ. ನಾಗಿಯುಮೆನೋ ತೀರ್ದಪುದೆ ತೀರದೊಡಂ ಮರಿದುಂಬಿಯಾಗಿ ಮೇಣ್. ಮೂರು ಮೂರು ಅಕ್ಷರಗಳಿಗೆ ಒಂದು ಗಣ ವಿಂಗಡಣೆಯನ್ನು ಮಾಡಿಕೊಳ್ಬೇಕು. ನಂತರ ಪ್ರಸ್ತಾರ ಹಾಕೋದು. ನಾ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ಲಘು, ಮೇ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ಲಘು ಲಘು, ತಿ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಲಘು ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಲಘು, ಯಾ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಮೇಲೆ ಒಂದು ಲಘು ಒಂದು ಗುರು, ಮೇನ್ ಅರ್ಧಾಕ್ಷರ ಕೂಡಿ ಎರಡು ಸೇರಿ ಒಂದು ಗುರುವಾಗಿದೆ. ಇಲ್ಲಿ ಗಮನಿಸಿ, ಭಗಣ, ರಗಣ, ನಗಣ, ಭಗಣ, ಭಗಣ, ರಗಣಗಳು ಬಂದು ಮೇಲೆ ಒಂದು ಲಘು ಒಂದು ಗುರು ಬಂದಿರೋದನ್ನು ಗಮನಿಸಬಹುದು. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದಂಥ ಸೂತ್ರವನ್ನು ನೀವು ಕಂಠಪಾಠ ಮಾಡಿ ನೆನ್ಪಿಟ್ಕೊಂಡ್ರೆ ಈ ಗಣ ಗಣಗಳನ್ನು ನೀವು ಸರಿಯಾಗಿ ಗುರುತಿಸ್ಬೋದು. ಏನಪ್ಪ ಅದು ಸೂತ್ರ ಅಂತ ಹೇಳಿದ್ರೆ, ಗುರು ಲಘು ಮೊದಲಲ್ಲಿ ಬರಲು ಮನಗಣ, ಗುರು ಲಘು ಮೊದಲಲ್ಲಿ ಬರ ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಲ್ಲಿ ಬರಲು ಭಯಗಣ, ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕೊನೆಯಲ್ಲಿ ಬರಲು ಸತಗಣ. ಈ ಸೂತ್ರವನ್ನು ನೆನ್ಪಿಟ್ಕೊಳ್ಬೇಕಾಗುತ್ತದೆ. ಇನ್ನು ಉತ್ಪಲಮಾಲೆಗೆ ಸಂಬಂಧಿಸಿದಂತೆ ಇನ್ನೊಂದು ಸರಳ ಸೂತ್ರ ಇದೆ, ನಾಗವರ್ಮ ಹೇಳಿರ್ತಕ್ಕಂಥದ್ದು. ಗುರು ಒಂದಾದಿಯೊಳ್ ಉತ್ಪಲಂ ಅಂದರೆ ಒಂದು ಗುರು ಆದಿಯಲ್ಲಿ ಸಾಮಾನ್ಯವಾಗಿ ಉತ್ಪಲಮಾಲ ವೃತ್ತದಲ್ಲಿ ಬರುವುದನ್ನು ಗಮನಿಸಿ. ಇಲ್ಲಿ ನೋಡಿ, ಆದಿಯಲ್ಲಿ ಗುರು ಬಂದಿದೆ, ಹಾಗಾಗಿ ನಾಗವರ್ಮನ ಗುರು ಒಂದಾದಿಯೊಳ್ ಉತ್ಪಲಂ ಎಂಬ ವಾಕ್ಯವನ್ನು ನೀವು ನೆನ್ಪಿಟ್ಕೊಂಡ್ರೆ ಉತ್ಪಲಮಾಲ ವೃತ್ತವನ್ನು ಸುಲಭವಾಗಿ ಗುರುತಿಸಬಹುದು. ಉತ್ಪಲಮಾಲ ವೃತ್ತ ನಿಮಗೆ ಸುಲಭವಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.